ಯಾಕೆ ರೇಣುಕಾ ಸ್ವಾಮಿ ಅವ್ರ ಬಗ್ಗೆನೇ ಮಾತಾಡ್ತಾ ಇದ್ದೀರಾ? ದರ್ಶನ್ ಆರೋಪಿ ಅಂತ ಯಾಕೆ ಹೇಳ್ತಾ ಇದ್ದೀರಾ?
ಹ್ಮ್.
ಅಂತವ್ರ ಪರನು ಮಾತಾಡಿ ಸರ್. ದರ್ಶನ್ ಈ ತರ ಮಾಡಿದ್ದಾರೆ ಅಂದ್ರೆ ಅವ್ರದ್ದು ಹಿನ್ನೆಲೆನೂ ತೆಗೀರಿ ಸರ್. ಏನು ರೇಣುಕಾ ಸ್ವಾಮಿ ಏನ್ ಮಾಡಿದ್ದಾರೆ? ಅವ್ರ ವೈಫ್ ಪ್ರೆಗ್ನೆಂಟ್ ಪ್ರೆಗ್ನೆಂಟ್ ಇದ್ದು ಹಿಂಗೆಲ್ಲ ಇದಾರೆ ಅಂದ್ರೆ ಗಂಡನ್ಗೆ ಬುದ್ಧಿ ಇರ್ಬೇಕಲ್ವಾ ಸರ್? ಈ ತರ ಎಲ್ಲ ನಾನ್ ಮಾಡಬಾರ್ದು. ಅವ್ರ ಹೆಂಡತಿ ಮಾತ್ರ ಒಂದು ಹೆಣ್ಣು, ಬೇರೆಯವ್ರ ಹೆಂಡತಿದಿರು, ಬೇರೆಯವ್ರ ಏನು ಹೆಣ್ಮಕ್ಳಾದ್ರೆ ಹೆಣ್ಮಕ್ಳಲ್ವಾ ಸರ್ ಅವರು?
ನಿಜ.
ದರ್ಶನ್ ಅವ್ರ ಕೇಸ್ ನಡೆಸ್ತಿರುವಂತ ವಿಚಾರನ ಜನರಲ್ ಆಗಿ ಆ, ಸಾಮಾನ್ಯ ಜನರ ಕೇಸಲ್ಲೂ ಇದೇ ಆಗಿದ್ದಿದ್ರೆ ಬಹುಶಃ ಅವಾಗ ನಾವೆಲ್ಲರನ್ನು ಅಪ್ರಿಸಿಯೇಷನ್ ಮಾಡ್ಬೋದಿತ್ತು ಸರ್.
ಹ್ಮ್.
Why only Darshan? ನಾವು ನಾನೂನು ಹಾರ್ಟ್ಫುಲ್ಲಿ ಪ್ರೇ ಮಾಡ್ಕೊಳ್ತೀನಿ ದರ್ಶನ್ ಅವ್ರು ಹೊರಗಡೆ ಬರ್ಲಿ ಅಂತ.
ಹ್ಮ್ ಹ್ಮ್.
ಯಾಕಂದ್ರೆ ಆಸ್ ಅನ್ ಆರ್ಟಿಸ್ಟ್ ಆಗಿ ಗೊತ್ತು ಆ ಸಾಮ್ರಾಜ್ಯ ಕಟ್ಕೊಳ್ಳೋದು ಎಷ್ಟು ಕಷ್ಟ. It's not so simple. ಅವ್ರ ಆಚೆ ಬರ್ಬೇಕು ಸರ್. ನಂಗೆ ಗೊತ್ತಿಲ್ಲ, ನಾನು ತುಂಬಾ ಈ ವಿಚಾರದಲ್ಲಿ ದರ್ಶನ್ ಅವ್ರಂದ್ರೆ ಭಾವುಕಳಾಗ್ಬಿಡ್ತೀನಿ. I am not a fan of him ಏನೂ ಅಲ್ಲ ಸರ್, ಬಟ್ ಏನೋ ಅವ್ರಿಗೋಸ್ಕರ ಮನಸ್ಸು ತುಂಬಾ ಮಿಡಿತಾ ಇದೆ ಸರ್, ಅವ್ರ ಆಚೆ ಬರ್ಬೇಕು ಅಂತ.